ತಂದಿದ್ದೇವೆ ಅನ್ನುವಂತ ವಾಗ್ದಾನವನ್ನ ಕೊಟ್ಟಿದ್ದನ್ನು ನಾವು ನೋಡಿದ್ದೇವೆ.
ಇಡೀ ಜಿಲ್ಲೆ ಜನ ಕಂಡಿದ್ದಾರೆ. ಈಗ ಯಾಕೆ
ಈಗ
ಹಳೆ ಕತೆ ಬೇಡ ನಮಗೆ.
ಹೋದ್ ಸರಿ ಇದೇ ತರ ನೀವು ಆಶ್ವಾಸನೆ ಕೊಟ್ಟಿದ್ರಿ, ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇದೇ ತರ ಆಶ್ವಾಸನೆ ಕೊಟ್ಟಿದ್ರಿ. ನೀವು ಎಲೆಕ್ಷನ್ಗೋಸ್ಕರ ಗಿಮಿಕ್ ಇದು.
ನೀರು ಬಂತು,
ಇದು ದಯವಿಟ್ಟು ಈ ತರ ಮಾತಾಡಕ್ ಹೋಗ್ಬೇಡ್ರಿ.
ಒಂದನೇ ಸಾವಿರ ನೀರು ಬಂತು,
ಇದು ಪಕ್ಷಾತೀತವಾಗಿ ರೈತರ ಪರವಾಗಿರ್ಬೇಕು.
ಆಯ್ತು. ನಾವು ನಾನು ಪರವಾಗಿ ನಿಮ್ಮ ಪರವಾಗಿ ಇರ್ತೇವೆ.
ಈಗ ನೀವು ಬಂದಿರ್ತಕ್ಕಂಥದ್ದು ಎಂ ಪಿ
ಈಗ
ದಯವಿಟ್ಟು ಹೇಳ್ತೀವಿ, ರೈತರಿಗೋಸ್ಕರ ನೀವ್ ಏನು ಮಾಡಕ್ಕಾಗಿಲ್ಲ ಮಾಡ್ಬೇಕಾದ್ದು ವಿಧಾನಸೌಧ ಪಾರ್ಲಿಮೆಂಟ್ ಮಾಡ್ರಿ. ಇಲ್ಲೇನ್ರಿ ಮಾತಾಡ್ತೀರಿ ನೀವು? ಇದು ಆಮೇಲೆ ಮಾತಾಡೋದು. ಕೈಬಿಡ್ರಿ ಅಲ್ಲಿ. ಕೈಬಿಡ್ರಿ ಅಲ್ಲಿ. ಇದು ರೈತರಿಗೆ ಇದು ಮೋಸ. ರೈತರಿಗೆ ಏನ್ ಮಾಡ್ತಾ ಇದೀರ ಅಂದ್ರೆ ರೈತರಿಗೆ ರೈತರಿಗೆ ಮೋಸ ಆಗ್ತೈತೆ.
ನಿಮಗಿನ್ನ ತರ ಮಾತಾಡ್ತಾರೆ ಒಂದ್ ನಿಮಿಷ.
ಅವರೆಲ್ಲ ಹೋದ್ ಸರಿ ಇದೇ chandrappa ಅವರು ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇದೇ ತರ ಹೇಳಿದ್ರು, ಐದು ವರ್ಷ ಎಲ್ಲ ಮುಕ್ತಾಯ ಮಾಡ್ತೀವಿ ಅಂತ. ಹತ್ತು ವರ್ಷ ಆಯ್ತು, ಏನ್ ಮಾಡಿರಿ ನೀವು? ಹತ್ತಾಯ್ತು, ಮತ್ತು ಅದೇ ತರ ಅದೇ ತರ ಮಾತಾಡ್ತಿದ್ದೀರಲ್ಲ. ದಯವಿಟ್ಟು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.